ಎಲ್ಲರಿಗೂ ನಮಸ್ಕಾರ. Welcome to my channel. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಮನೆ ಕಸ ಗುಡಿಸಿ, ಬಾಗಿಲು ಮುಂದೆ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಹೊಸಲು ತೊಳೆದು ಹೂ ಇಟ್ಟರೆ, ಏನೋ ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಸಂತೋಷ ಇರುತ್ತೆ. ಒಂದಿನ ನೀವು ಬಾಗಿಲಿಗೆ ನೀರು ಹಾಕ್ತೀರ ಇರಿ, ಅವತ್ತೆಲ್ಲ ಏನೋ ಒಂದು ರೀತಿ ಏನನ್ನೋ ಕಳ್ಕೊಂಡಾಗ ಆಗ್ತಿರುತ್ತೆ. ಮನೆಯಲ್ಲಿ ಏನೋ ಒಂದು ರೀತಿಯ ಕಳೆ ಇರೋದಿಲ್ಲ, ಮನೆಯಲ್ಲಿ ಪಾಸಿಟಿವಿಟಿ ಇರೋದಿಲ್ಲ. ಅದರಿಂದ ಡೈಲಿ ಮನೆ ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕಿಬಿಟ್ರೆ ಏನೋ ಒಂದು ರೀತಿ ಕಳೆ ತುಂಬಿ ತುಳುಕ್ತಾ ಇರುತ್ತೆ, ನೆಮ್ಮದಿ ಇರುತ್ತೆ. ಹೌದಲ್ವಾ? ನಮ್ಮ ಜೀವನದಲ್ಲಿ ನೆಮ್ಮದಿ ಸಂತೋಷನ ಯಾರು ಕೊಡೋಕ್ಕೆ ಸಾಧ್ಯ? ನಮ್ಮ ನೆಮ್ಮದಿ ಸಂತೋಷನ ನಮ್ಮಲ್ಲೇ ಕಂಡುಕೊಳ್ಬೇಕೇ ಹೊರತು ಬೇರೆಯವರಿಂದ ಅದನ್ನು ಪಡೆಯೋಕ್ಕೆ ಸಾಧ್ಯನೇ ಇಲ್ಲ. ನಾವು ಎಲ್ಲೆಲ್ಲೋ ಹುಡುಕ್ತೀವಿ, ಅಯ್ಯೋ ಎಲ್ಲಿ ನೆಮ್ಮದಿ ಇದೆ, ಎಲ್ಲಿ ಸಂತೋಷ ಇದೆ, ಈ ರೀತಿಯೇ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀವಿ. ಅದು ಎಲ್ಲೂ ಇರೋದಿಲ್ಲ, ನಮ್ಮ ನಮ್ಮಲ್ಲೇ ಇರುತ್ತೆ, ನಮ್ಮ ದೇಹದಲ್ಲೇ ಇರುತ್ತೆ, ನಮ್ಮ ಮನಸ್ಸಿನಲ್ಲೇ ಇರುತ್ತೆ. ನಾವು ಅಷ್ಟೇ ಮೆಂಟಲಿ ಪ್ರಿಪೇರ್ ಆಗಬೇಕು. ನೋಡಿ, ತೊಳೆಯೋದಕ್ಕೆ ಮೊದಲು ಯಾವ ರೀತಿ ಇತ್ತು ಹೊಸಲು ಮತ್ತು ಮನೆ ಬಾಗಿಲು, ತೊಳೆದು ರಂಗೋಲಿ ಹಾಕುವಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ನಮ್ಮ ಮನಸ್ಸಿಗೂ ಅಷ್ಟೇ ನೆಮ್ಮದಿ ಸಂತೋಷ ಬೇಕು ಅಂತಂತಂದರೆ ನಾವೇ ಅದನ್ನು ಕಂಡುಕೋಬೇಕು. ಬೇರೆಯವ್ರ ಹತ್ರ ಸಿಗೋ ಅಂಥ ವಸ್ತು ಅಲ್ಲ ಅದು, ಬೆ ಯಾರಿಂದಲೂ ಸಿಗಲ್ಲ, ಅದು ನಮ್ಮಲ್ಲೇ ಇರುತ್ತೆ. ನಾವು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಇರೋದ್ರಲ್ಲೇ ಸಂತೋಷ ಪಡಬೇಕು. ಅಯ್ಯೋ ಅದಿಲ್ಲ ಇದಿಲ್ಲ ಅಂತ ಹೆಚ್ಚು ಹೆಚ್ಚು ಬಯಸಬಾರ್ದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಒಂದು ಪಾಸಿಟಿವಿಟಿ ಬರುತ್ತೆ ಅಲ್ವಾ? ಅದೇ ರೀತಿ ಪ್ರತಿದಿನ ನಮ್ಮ ಮನಸ್ಸನ್ನು ಸಹ ನಾವು ಕ್ಲೀನ್ ಮಾಡ್ಕೊಳ್ತಾ ಹೋಗಬೇಕು. ಯಾರಿಂದನೂ ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು. ನೋಡಿ, ಗಿಡಗಳಿಗೆ ಇರೋದೇ ಎರಡು ಪಾಟು, ಎರಡು ಗಿಡಗಳಿಗೂ ನೀರು ಹಾಕ್ಬಿಟ್ರೆ ಡೈಲಿ ಮನಸ್ಸಿಗೆ ಏನೋ ಒಂದು ರೀತಿ ಸಂತೋಷ, ಏನೋ ಒಂದು ಖುಷಿ ಆಗುತ್ತೆ. ಇವನ್ ನಾವೇನು ಪ್ರಾಣಿ ಪಕ್ಷಿಗಳಿಗೂ ಅಷ್ಟೇ, ಅವಕ್ಕೆ ಆಹಾರ ಹಾಕಿ ನೀರಿಟ್ಟರೆ ಮನಸ್ಸಿಗೆ ಎಷ್ಟೊಂದು ಸಂತೋಷ ಆಗುತ್ತೆ ಅಲ್ವಾ? ಇದು ನೋಡಿ, ಮೊನ್ನೆ ತೊಳೆದಿದ್ದು ಅಕ್ಕಿ ಮತ್ತು ರಾಗಿ. ಬಿಸಿಲು ಅಷ್ಟಾಗಿ ಬರ್ತಾ ಇಲ್ಲ, ಅದರಿಂದ ಅದು ಒಣಗೋದು ತುಂಬಾ ಲೇಟ್ ಆಗ್ತಿದೆ. ಅದರಿಂದ ಹೊರಗಡೆ ತೆಗೆದುಕೊಂಡೋಗಿ ಇಡ್ತಾಯಿದ್ದೀನಿ ಬಿಸಿಲಿಗೆ. ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ ಹಶ್ವಾಗ್ತು. ಆಲ್ರೆಡಿ ಒಂಬತ್ತು ಒಂಬತ್ತು ಕಾಲಾಗಿತ್ತು ಬೆಳಿಗ್ಗೆನೇ. ಸೊ ಲೈಟಾಗಿ ಏನಾದ್ರು ಫುಡ್ ತಿನ್ನೋಣ ಅಂತ ಬಾಯಿಗೆ ಮೌತ್ ಅಲ್ಸರ್ ಆಗಿರೋದ್ರಿಂದ ಏನೇ ತಿಂಡಿ ಮಾಡಿ ತಿಂದ್ರೂ ಸಹ ತಿನ್ನೋಕ್ಕಾಗ್ತಾಯಿಲ್ಲ, ತುಂಬ ಖಾರ ಖಾರ ಅನಿಸುತ್ತೆ. ಅದರಿಂದ ಆ್ಯಪಲ್ ಕಟ್ ಮಾಡ್ತಾಯಿದ್ದೀನಿ. An apple a day keeps the doctor away ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಏನೇ ಕಾಯಿಲೆ ಬಂದ್ರೂ ಆ್ಯಪಲ್ ತಿಂತೀವಲ್ವ, ಅದಕ್ಕೋಸ್ಕರ ಈಗ ಒಂದು ಅರ್ಧ ಆ್ಯಪಲ್ಲು, ಅದ್ರ ಜೊತೆಗೆ ಒಂದು ಕಪ್ಪು ಹಾಲು ಕುಡಿಯೋಣ ಅಂದ್ಬಿಟ್ಟು ಆ್ಯಪಲ್ ಕಟ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಜೋನಿ ಬೆಲ್ಲ ಉಪಯೋಗಿಸ್ತೀನಿ. ಕಾಫಿಗೆ, ಹಾಲಿಗೆ, ಟೀಗೆ ಇದಕ್ಕೆಲ್ಲ ನಾನು ಜೋನಿ ಬೆಲ್ಲ ಉಪಯೋಗಿಸ್ತೀನಿ. ಅದು ಜಾಸ್ತಿ ಸಿಹಿ ಇರೋದಿಲ್ಲ, ಒಂದು ರೀತಿ ನೆಸ್ಕೆಫೆ ಟೇಸ್ಟನ್ನು ಕೊಡುತ್ತೆ. ಅದರಿಂದ ಯಾವಾಗಲೂ ನಾನು ಒಂದು ಕಾಲು ಸ್ಪೂನು ಅಥವಾ ಅರ್ಧ ಸ್ಪೂನು ಅಷ್ಟೇ ಹಾಕ್ಕೊಳ್ತೀನಿ. ಅದು ಸ್ವೀಟ್ ಜಾಸ್ತಿ ಇರೋದಿಲ್ಲ. ನನಗೆ ತುಂಬ ಇಷ್ಟ ಇದು ಜೋನಿ ಬೆಲ್ಲ. ನೋಡಿ, ಒಂದು ಲೋಟ ಹಾಲು ಜೊತೆಗೆ ಒಂದು ಅರ್ಧ ಆ್ಯಪಲನ್ನು ತಿಂತೀನಿ ಬೆಳಿಗ್ಗೆಗೆ. ಹಸಿವು ತುಂಬ ಆಗ್ತಾ ಇರೋದ್ರಿಂದ ಇದು ಸ್ವಲ್ಪ ಹಸಿವನ್ನು ಅವಾಯ್ಡ್ ಮಾಡ್ಕೊಳ್ಳೋಕ್ಕೆ ಮಾರ್ನಿಂಗ್ದು ಇದು ಲೈಟ್ ಫುಡ್ಡು. ಇದು ಆದಮೇಲೆ ನಾನು ಬೇರೆ ಏನಾದರೂ ಮಾಡ್ಕೋಬೇಕು. ಇದನ್ನೀಗ ತಿಂದ್ಬಿಟ್ಟು ಬರ್ತೀನಿ. ಆಯಿತು, ತಿಂದು ಆಯಿತು. ಈಗ ಸ್ವಲ್ಪ ಅದು ಎಷ್ಟು ಎಷ್ಟೊತ್ತು ತಡೆಯುತ್ತೆ ಅಲ್ವಾ, ಒಂದು ಸ್ವಲ್ಪ ಅರ್ಧ ಆಪಲ್ಲು ಮತ್ತು ಒಂದು ಲೋಟ ಹಾಲು. ಸೊ ಈಗ ಏನಪ್ಪ ಅಂತಂದರೆ ಗಂಜಿ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ, ಇದು ಬರೀ ರಾಗಿ ಹಿಟ್ಟಿಂದಲ್ಲ, ಇದರೊಳಗಡೆ ಹತ್ತು ಹಲವಾರು ರೀತಿಯ ಕಾಳುಗಳನ್ನು ಮತ್ತು ಹಲವಾರು ರೀತಿಯ ನಟ್ಸು ಅಂದರೆ ಗೋಡಂಬಿ, ವಾಲ್ನಟ್ಟು, ಬಾದಾಮಿ, ಇನ್ನೂ ಅನೇಕ ರೀತಿ ಕಾಳುಗಳೆಲ್ಲ ಹಾಕಿ ಲೈಟಾಗಿ ಹುರಿದು ಬೀಸಿಸಿ ಮಾಡಿಸಿರ್ತಕ್ಕಂಥ ಒಂದು ಪೌಡರು. ಯಾಕಪ್ಪ ಇಷ್ಟು ಬೇಗ ಬೇಗ ಹಸಿವಾಗುತ್ತೆ ಅಂತಂದರೆ, ಈ ಮೌತ್ ಅಲ್ಸರ್ ಇರೋದ್ರಿಂದ ಟ್ಯಾಬ್ಲೆಟ್ಸ್ ತೊಗೊಳ್ತೀವಲ್ವ, ತುಂಬ ಹಸಿವಾಗುತ್ತೆ. ಅದರಿಂದ ಬೇರೆ ಏನು ತಿನ್ನೋಕ್ಕಾಗ್ತಾಯಿಲ್ಲ ಗಟ್ಟಿ ಪದಾರ್ಥ. ಅದರಿಂದ ಈ ರೀತಿ ಗಂಜಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬರೀ ಗಂಜಿ ಕುಡಿದ್ರೆ ಅಷ್ಟೊಂದು ರುಚಿ ಅಂತ ಅನಿಸಲ್ಲ, ಯಾವಾಗಲೂ ಒಂದೇ ಥರ ಕುಡಿತಾ ಇದ್ದರೆ ರುಚಿ ಅನಿಸಲ್ಲ. ಅದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ತೀನಿ, ಸ್ವಲ್ಪ ತುಪ್ಪ, ಸ್ವಲ್ಪ ಉಪ್ಪು ಎಲ್ಲನೂ ಹಾಕಿದ್ದೀನಿ. ಈ ರೀತಿ ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಬಿಸಿ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಆಗಾಗ ಕೈ ಆಡಿಸ್ತಾನೆ ಇರಬೇಕು, ಉರಿ ಲೋ ಫ್ಲೇಮಲ್ಲೇ ಇರಬೇಕು.
ಇಲ್ಲಾಂದರೆ ತಳ ಹತ್ಬಿಡ್ತದೆ. ತಳ ಹತ್ಬಿಟ್ರೆ ಅಂಟ್ಕೊಂಡ್ಬಿಡುತ್ತೆ ಎಲ್ಲನೂ ತಳಕ್ಕೆ, ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ. ನೋಡಿ, ಆಗಾಗ ಉರಿ ಸಣ್ಣ ಉರಿನಲ್ಲಿ ಬೇಯಿಸ್ಕೊಂಡು ಈ ರೀತಿ ಕೈ ಆಡಿಸ್ತಾ ಇರಬೇಕು. ಒಂದು ಸ್ವಲ್ಪ ಚಟ್ನಿ ಪೌಡ್ರು, ಅಂದರೆ ಶೇಂಗಾದ ಚಟ್ನಿ ಪೌಡ್ರು ಉಳಿದಿದೆ, ಅದನ್ನು ಸಹ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಅದು ಖಾಲಿ ಆಯಿತು. ಇದ್ದಿದ್ದೊಂದು ಸ್ವಲ್ಪ ಹಾಕಿದೆ, ಒಂದು ಅರ್ಧ ಸ್ಪೂನಷ್ಟಿತ್ತು. ನೋಡಿ, ಈ ಥರ ಒಂದು ಕುದಿ ಬರ್ತಾ ಇದೆ ಇವಾಗ. ಇದು ಆಗಿದೆ, ಇದನ್ನು ಆಫ್ ಮಾಡಬೇಕು. ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಟು ಆಮೇಲೆ ಇದನ್ನು ಉಪಯೋಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಳ್ಳೆ ರುಚಿ ಇರುತ್ತೆ. ತುಂಬ ಬಿಸಿನಲ್ಲಿ ತಿನ್ನೋಕ್ಕಾಗಲ್ಲ. ಅದ್ರ ಜೊತೆಗೆ ಸ್ವಲ್ಪ ಗಂಜಿ ಜೊತೆಗೆ ಹಾಗಲಕಾಯಿ ಬೇಯಿಸ್ಕೊಂಡಿದ್ದೆ, ಅದನ್ನು ಸಹ ತಿಂತೀನಿ. ಬೆಳಗ್ಗೆಯಿಂದ ಕಾಫಿ ಕುಡ್ದಿರಲಿಲ್ಲ, ಸೊ ಬರೀ ಹಾಲು ಮಾತ್ರ ಒಂಚೂರು ಕುಡ್ದಿದ್ದೆ. ಈಗ ಕಾಫಿ ಮಾಡೋಣ ಅಂದ್ಬಿಟ್ಟು ಹಾಲು ಕಟ್ ಮಾಡಿ ಕಾಯಿಸ್ತಾ ಇದ್ದೀನಿ. ಗಟ್ಟಿ ಹಾಲು ಹಾಗೆ ಕಾಯಿಸಬೇಕು. ಕಾಯಿಸಿದ್ರೆ ಕೆನೆ ತುಂಬ ದಪ್ಪಗೆ ಸಿಗುತ್ತೆ. ಆ ಕೆನೆನ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾವು ಅದರಿಂದ ಬೆಣ್ಣೆ ತೆಗೆದು ತುಪ್ಪನ ಮಾಡ್ಕೊಳ್ಬೋದು. ಚೆನ್ನಾಗಿರುತ್ತೆ, ಇದರಲ್ಲಿ ಬರೋ ಅಂತಹ ತುಪ್ಪ ಚೆನ್ನಾಗಿರುತ್ತೆ. ನೋಡಿ, ಈಗ ಕಾಫಿಗೂ ಅಷ್ಟೇ ನಾನು ಜೋನಿ ಬೆಲ್ಲನ ಉಪಯೋಗಿಸ್ಕೊಳ್ತೀನಿ. ಕಾಫಿನ ಜಾಸ್ತಿ ಸಹ ಕುಡಿಯಲ್ಲ ನಾನು, ಒಂದು ಅರ್ಧ ಅಥವಾ ಕಾಲು ಕಪ್ ಕುಡಿತೀನಿ ಅಷ್ಟೇ. ಯಾಕಂದರೆ ಗ್ಯಾಸ್ಟ್ರಿಕ್ ಆಗಿಬಿಟ್ಟು ಪೇಯ್ನ್ ಶುರುವಾಗ್ಬಿಡುತ್ತೆ ಪಕ್ಕೆಗಳಲ್ಲಿ, ಹೊಟ್ಟೆನಲ್ಲಿ. ಅದರಿಂದ ತಿಂಡಿ ಆದಮೇಲೆ ಮಾತ್ರ ಕುಡಿಯೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಏನಾದರೂ ಸ್ವಲ್ಪ ಯೂಸ್ಫುಲ್ ಅನಿಸುತ್ತೆ ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸನ್ನು ಮಾಡಿ. ಈಗ ಕಾಫಿ ರೆಡಿ ಆಯಿತು. ಹಾಲು ಸಹ ಕಾಯ್ತಾ ಇದೆ ಆ ಕಡೆ. ಸೊ ಹಾಲು ಕಾಯಿಸ್ ಕಾಯಿ ಕಾಯಿತು, ಆಫ್ ಮಾಡಿ ಈಗ ನಾನು.